ಇನ್ನು ಇದೆಲ್ಲದರ ನಡುವೆ ಸಿಎಂ ಬಿಜೆಪಿಗೆ ಬಿಗ್ ಶಾಕ್ ಕೊಡಲಿಕ್ಕೆ ಮುಂದಾಗಿದ್ದಾರೆ. BJP ಕಾಲದ ಹಗರಣಗಳ ತನಿಖೆಗೆ ಸಮಿತಿಯನ್ನು ರಚನೆ ಮಾಡಲಾಗ್ತಾ ಇದೆ. ಪರಮೇಶ್ವರ್ ಅವರಿಗೆ ಅದರ ಜವಾಬ್ದಾರಿಯನ್ನು ವಹಿಸಲಾಗಿದೆ. ಐವರು ಸಚಿವರಿರುವಂತಹ ಸಮಿತಿ ಎರಡು ತಿಂಗಳ ಒಳಗಡೆಗೆ ವರದಿ ನೀಡಬೇಕು ಅಂತ ಸಿಎಂ ತಾಕೀತು ಮಾಡಿದ್ದಾರೆ ಆ ಸಮಿತಿಗೆ. ಗೃಹ ಸಚಿವ ಪರಮೇಶ್ವರ್ ಅಧ್ಯಕ್ಷತೆಯಲ್ಲಿ ಈ ಸಮಿತಿ ರಚನೆಯಾಗಿದೆ. ಎಚ್ ಕೆ ಪಾಟೀಲ್, ಕೃಷ್ಣ ಬೈರೇಗೌಡರು, ಪ್ರಿಯಾಂಕ್ ಖರ್ಗೆ ಮತ್ತು ಸಂತೋಷ್ ಲಾಡ್, ಈ ಐದು ಜನ ಇರುವಂಥ ಸಮಿತಿ ಬಹಳ ಬೇಗನೆ ತನಿಖೆ ಮಾಡಿ ಇದಕ್ಕೆ ಸಂಬಂಧಪಟ್ಟ ವಿವರಗಳನ್ನು ಕೊಡಬೇಕು. ಸುಮ್ಮನೆ ಬಿಟ್ಟರೆ ಆಗಲ್ಲ ಅನ್ನುವಂಥದ್ದು ಗೊತ್ತಾಗಿದೆ. ಬಿ ಜೆ ಪಿಯವರು ಎಷ್ಟು ಕೂಗು ಹಾಕ್ತಾರಲ್ಲ, ಅದಕ್ಕಿಂತ ದೊಡ್ಡ ಮಟ್ಟದ ಕೂಗು ಹಾಕಿದಾಗ ಮಾತ್ರ ಅದರ ಪರಿಣಾಮ ಆಗುತ್ತೆ ಅನ್ನುವಂಥದ್ದು ಸಿದ್ದರಾಮಯ್ಯವ್ರಿಗೆ ಗೊತ್ತಾಗಿದೆ. ಅತ್ಯಂತ ಸಹಜವಾಗಿಯೇ ಒಂದು ಪ್ರಶ್ನೆ ಹೇಳುತ್ತೆ, ಇಲ್ಲಿ ತನಕ ಏನು ಮಾಡ್ತಾ ಇತ್ತು ಸರ್ಕಾರ ಅಂತ. ಅಂದರೆ ನೀವು ಅಧಿಕಾರಕ್ಕೆ ಬಂದಾಗ ನಾವು ಸುಮ್ಮನಿರೋಣ, ನಾವು ಅಧಿಕಾರಕ್ಕೆ ಬಂದಾಗ ನೀವು ಸುಮ್ಮನಿರೋಣ ಅನ್ನುವಂಥದ್ದು ಏನಾದರೂ ಇತ್ತಾ? ಈಗ ಎಲ್ಲೋ ಒಂದು ಕಡೆಗೆ ಈ ವಿಪರೀತ ಪ್ರಮಾಣದಲ್ಲಿ ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಈ ವಾಲ್ಮೀಕಿ ಹಗರಣ ಆಗಿರ್ಬೋದು, ಮುಡಾ ಹಗರಣ ಆಗಿರ್ಬೋದು, ಅದನ್ನು BJP ಎತ್ತುತ್ತಿರುವಂಥ ರೀತಿ ಇದೆಯಲ್ಲ, ಈಗ ನೋಡಿ ಜ್ಞಾನೋದಯ ಆಗಿರ್ಬೋದಾ? ಈ ಒಂದು ಪ್ರಶ್ನೆ ಕೂಡ ಅತ್ಯಂತ ಸಹಜವಾಗಿ ಹೇಳುತ್ತೆ. ಪರಮೇಶ್ವರ್ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ, ಇನ್ನುಳಿದಂಥ ನಾಲ್ಕು ಜನ ಸದಸ್ಯರು. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಗೆ ಪರಮೇಶ್ವರ್ ಮಾತಾಡಿದ್ದಾರೆ, ಏನು ಹೇಳಿದ್ರು ನೋಡೋಣ.
ಭಾರತೀಯ ಜನತಾ ಪಾರ್ಟಿಯ ಆಡಳಿತದ ಸಂದರ್ಭದಲ್ಲಿ ಯಾವ ಯಾವ ಹಗರಣಗಳು ನಡೆದಿದ್ದಾವೆ ಅವೆಲ್ಲವನ್ನು ರಿವ್ಯೂ ಮಾಡ್ತೀವಿ. Cabinet Sub-Committee ಮಾಡಿದ್ದಾರೆ ಕಳೆದ ಕ್ಯಾಬಿನೆಟ್ ಅಲ್ಲಿ, ಅದಕ್ಕೆ ನನ್ನನ್ನೇ ಚೇರ್ಮನ್ ಮಾಡಿದ್ದಾರೆ. ಈಗ ಅದಕ್ಕೆ ಈಗ ಸದ್ಯದಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಎರಡು ತಿಂಗಳೊಳಗಾಗಿ ನಮಗೆ ವರದಿ ಕೊಡಬೇಕು ಅಂತ ಹೇಳಿದ್ದಾರೆ. ಈಗ ಸ್ಟಾರ್ಟ್ ಮಾಡಿದ್ದೀವಿ. ಸುಮಾರು ಇಪ್ಪತ್ತು ಇಪ್ಪತ್ತೈದು ಹಗರಣಗಳನ್ನು ಲಿಸ್ಟ್ ಮಾಡಿದ್ದೀವಿ. ಅವರು ಅದನ್ನ ದೇಶದ ರಾಜಕಾರಣ ಮಾಡಕ್ ಹೊರಟಾಗ ನಾವೇನ್ ಮಾಡಬೇಕು? ನಾವು ಅದನ್ನೇ ಮಾಡ್ಬೇಕಲ್ಲ, ರಾಜಕಾರಣನೇ ಮಾಡ್ಬೇಕು ನಾವೂನೇ. ಅದಕ್ಕೆ ಈಗ ನಾವು ಅದಕ್ಕೆ ಎಲ್ಲೆಲ್ಲಿ ತನಿಖೆ ಮಾಡಬೇಕು ಅದನ್ನ ವರದಿಗಳು ತರಿಸ್ಕೊಂಡು ಅದ್ರ ಮೇಲೆ ಆಕ್ಟ್ ಮಾಡ್ತೀವಿ.
ನೋಡಿ, ಇಪ್ಪತ್ತು ಇಪ್ಪತ್ತೈದು ಹಗರಣಗಳು ಇಲ್ಲಿ ತನಕ ಹಂಗಾದ್ರೂ ಗಮನಕ್ಕೆ ಬಂದಿರಲಿಲ್ವಾ? ಇಪ್ಪತ್ತು ಇಪ್ಪತ್ತೈದು ಹಗರಣಗಳು ಇಲ್ಲಿ ತನಕ ಯಾಕೆ ಸುಮ್ಮನಿದ್ರು? ಅದನ್ನೇ ನಾನು ಹೇಳ್ತಾ ಇದ್ದೆ, ನಾವು ಬಂದಾಗ ನೀವು ಸುಮ್ಮನಿರಿ, ನೀವು ಬಂದಾಗ ನಾವು ಸುಮ್ಮನಿರಬೇಕು, ಈ ರೀತಿಯ ಒಪ್ಪಂದ ಏನಾದರೂ ಇತ್ತಾ? ಈಗ ಇದ್ದಕ್ಕಿದ್ದಂಗೆ ಇಪ್ಪತ್ತರಿಂದ ಇಪ್ಪತ್ತೈದು ಹಗರಣಗಳು ಗೋಚರ ಆಗ್ಬಿಡ್ತಾ ಹಾಗಾದರೆ?
ಈ ರೀತಿಯ ಪ್ರಶ್ನೆ ಅತ್ಯಂತ ಸಹಜವಾಗಿ ಜನರಿಗೆ ಬರುತ್ತೆ. ಹೋಗಲಿ, ಯಾಕಂದರೆ ಇವ್ರದನ್ನ ಅವ್ರು ಬಯಲು ಮಾಡಬೇಕು, ಅವ್ರದನ್ನ ಇವ್ರು ಬಯಲು ಮಾಡಬೇಕು, ಎಲ್ಲರೂ ಕೂಡ ಬಟಾ ಬಯಲಾಗಬೇಕು, ಅದನ್ನೇ ನಾವು ಬಯಸೋದು. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಭಾಳ ಗಮನಿಸಬೇಕಾದಂಥ ಸಂಗತಿ ಏನು ಅಂತಂದರೆ, ನೋಡಿ, ಒಂದು ಈ ಹಗರಣಗಳು ಹಗರಣಗಳ ಬಗ್ಗೆ ಹೇಳಿದರೆ ಪರಮೇಶ್ವರ್ ಕೂಡ ಮಾತಾಡ್ತಾ ಇದ್ರು. ಎಷ್ಟರ ಮಟ್ಟಿಗೆ ಅಂತಂತಂದರೆ ಈ ಹಗರಣಗಳು ಇಪ್ಪತ್ತರಿಂದ ಇಪ್ಪತ್ತೈದು ಹಗರಣಗಳ ಪಟ್ಟಿ ಮಾಡ್ಕೊಂಡಿದ್ದಾರಂತಲ್ರಿ. ಇವರೆಲ್ಲರೂ ಕೂಡ ನಿರಂತರವಾಗಿ ಈ ಶಾಸಕರಾಗಿ ಆಯ್ಕೆಯಾಗಿ ಬರ್ತಿರುವಂಥವ್ರು, ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂತ್ಕೊಂಡಿದ್ದಂಥವ್ರು. ಇವ್ರಿಗೆ ಯಾರಿಗೂ ಕೂಡ ಇಪ್ಪತ್ತರಿಂದ ಇಪ್ಪತ್ತೈದು ಹಗರಣ ಇದೆ ಅಂತ ಗೊತ್ತಿರಲಿಲ್ವಾ? ಇವ್ರು ಯಾವುದೋ ಎರಡು ಹಗರಣಗಳನ್ನು ಎತ್ತಿದ ತಕ್ಷಣವೇ ಅವರಿಗೆ ಅರಿವಾಗಬೇಕಾ? ಈ ರೀತಿ ಪ್ರಶ್ನೆ ಅತ್ಯಂತ ಸಹಜವಾಗಿ ಬರುತ್ತೆ. ಅಂತೂ ಇಂತೂ ಕಾಂಗ್ರೆಸ್ ಏನೋ ಈ ವಿಚಾರಕ್ಕೆ ಸಂಬಂಧಪಟ್ಟ ಒಂದು ಹೆಜ್ಜೆ ಇಟ್ಟಿದೆ, ಒಂದಿಷ್ಟು ಅವ್ರದ್ದನ್ನೂ ಕೂಡ ಬಯಲಿಗೆ ತೋರಿಸ್ಬೇಕು ಅಂತ. ಏನು ನಡೀತಾ ಇದೆ ಪ್ರಸನ್ನ?
ರಂಗನಾಥ್, ಇದು ಒಬ್ಬರಿಗೊಬ್ಬರಿಗೆ ಕಲ್ಲು ಎಸೆಯುವಂತಹ ಕೆಲಸ ಅನ್ನುವಂಥ ರೀತಿಯಲ್ಲೇ ಕಂಡು ಬರ್ತಾ ಇದೆ. ಸರ್ಕಾರ ಬಂದು ಒಂದೂವರೆ ವರ್ಷಗಳಾಯ್ತು. ಕಾಂಗ್ರೆಸ್ ಸರ್ಕಾರ ಬಂದಿದ್ದೇ BJP ಕಾಲದ ಹಗರಣಗಳನ್ನ ಮುನ್ನೆಲೆಗೆ ತಂದು ಫೋರ್ಟಿ ಪರ್ಸೆಂಟ್ ಕಮಿಷನ್ ಇರ್ಬೋದು, ಬೇರೆ ಬೇರೆ ಹಗರಣಗಳ, ಕೋವಿಡ್ ಹಗರಣದ ಪ್ರಸ್ತಾಪ ಇರ್ಬೋದು, ಈ ರೀತಿಯ ಹಗರಣಗಳ ಆರೋಪ ಮಾಡಿಕೊಂಡೇ ಜನರ ಮನಸ್ಸನ್ನ ಗೆದ್ದು BJP ಯ ಭ್ರಷ್ಟಾಚಾರವನ್ನ ತೊಲಗಿಸಬೇಕು ಅಂತೇಳಿ ಹೇಳ್ಕೊಂಡು ಬಂದಂತಹ ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ ಆಮೆಗತಿಯ ವೇಗದಲ್ಲಿ ಸಾಗಿತ್ತು. BJP ಕಾಲದ ಹಗರಣಗಳಿಗೆ ಸಂಬಂಧಪಟ್ಟ ಹಾಗೆ ತನಿಖೆಯನ್ನ ತ್ವರಿತಗತಿಯಲ್ಲಿ ಮಾಡೋದಕ್ಕೆ ಯಾಕೋ ಕಾಂಗ್ರೆಸ್ಗೆ ಸಾಧ್ಯವಾಗಿರಲಿಲ್ಲ. ಇದರ ಬಗ್ಗೆ ಕಾರ್ಯಕರ್ತರೇ ಒಂದಷ್ಟು ಅನುಮಾನಗಳನ್ನ ವ್ಯಕ್ತಪಡಿಸುವಂತಹ ರೀತಿಯಲ್ಲಿ ಆಗಿತ್ತು. ಇದೀಗ ಮೂಡಾ ಪ್ರಕರಣ ಮತ್ತು ಬೇರೆ ಬೇರೆ ಪ್ರಕರಣಗಳು ಸದ್ದು ಮಾಡ್ತಾ ಇದ್ದ ಹಾಗೆ, ಹಲವಾರು ಸಚಿವರ ವಿರುದ್ಧವೇ ರಾಜಭವನಕ್ಕೆ ದೂರುಗಳು ಸಲ್ಲಿಕೆ ಆಗ್ತಿದ್ದ ಹಾಗೆ ಇದೀಗ ಕಾಂಗ್ರೆಸ್ ಕೂಡ ತಾನು ಮೈಕೊಡವಿ ಎದ್ದು ನಿಂತಿದೆ. ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಐವರು ಸಚಿವರ ಒಂದು ಸಮಿತಿಯನ್ನ ರಚನೆ ಮಾಡಲಾಗಿದೆ. ಮೊದಲಿಗೆ Cabinet Sub-Committee ಮಾಡಬೇಕು ಅಂತ ತೀರ್ಮಾನ ಆಗಿತ್ತು. ಬಳಿಕ ಒಂದು ಸಮಿತಿ ಮಾತ್ರ ಮಾಡಿದ್ರೆ ಸಾಕು ಅಂತ ಹೇಳಿ ತೀರ್ಮಾನ ಮಾಡಿ ಇದೀಗ ಸಿಎಂ Siddaramaiah ಒಂದು ಸಮಿತಿಯನ್ನ ಮಾಡಿದ್ದಾರೆ. ಆ ಸಮಿತಿಗೆ ಒಂದು ಜವಾಬ್ದಾರಿ ಕೊಟ್ಟು ಎರಡು ತಿಂಗಳ ಒಳಗಡೆ ಒಂದು ವರದಿಯನ್ನ ಕೊಡಿ ಅಂತ ಹೇಳಿದ್ದಾರೆ. ಈ ವರದಿಯಲ್ಲಿ ಏನಿರಬೇಕು ಅಂತಂದ್ರೆ BJP ಕಾಲದ ಹಗರಣಗಳನ್ನ ಎಲ್ಲಿಗೆ ಬಂದು ನಿಂತಿದೆ, ಆ ಕಾಲದ ಹಗರಣಗಳಲ್ಲಿ ಏನೇನು ಪ್ರಗತಿ ಆಗಿದೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖಾ ಸಂಸ್ಥೆಗಳು ಚಾರ್ಜ್ ಶೀಟ್ ಸಲ್ಲಿಸುವ ಮಟ್ಟಕ್ಕೂ ಕೂಡ ಹೋಗಿದಾವ ಇಲ್ವಾ ಅನ್ನುವಂಥದ್ದನ್ನ ಸರ್ಕಾರಕ್ಕೆ ವರದಿ ಸಲ್ಲಿಸಬೇಕು ಅಂತೇಳಿ ಸೂಚನೆಯನ್ನು ನೀಡಲಾಗಿದೆ. ಸುಮಾರು ಇಪ್ಪತ್ತಾರಕ್ಕೂ ಹೆಚ್ಚು ಹಗರಣಗಳಿದಾವೆ ಅಂತ ಹೇಳಿ ಈಗಾಗಲೇ ಪರಮೇಶ್ವರ್ ಸೇರಿದಂತೆ ಎಲ್ಲ ನಾಯಕರು ಕೂಡ ಹೇಳ್ತಾ ಇದ್ದಾರೆ. ಆ ಇಷ್ಟು ದಿನ ಇಲಾಖೆಯ ಸಚಿವರು ಏನ್ ಮಾಡ್ತಿದ್ರು ಅನ್ನುವಂಥ ಪ್ರಶ್ನೆ ಕೂಡ ಸಹಜವಾಗಿ ಎದ್ದೇಳುತ್ತೆ. ಇದು ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂತಹ ಹಗರಣ, ಸಾರಿಗೆ ಇಲಾಖೆ ಇರ್ಬೋದು, ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಇರ್ಬೋದು, ಫೋರ್ಟಿ ಪರ್ಸೆಂಟ್ ಕಮಿಷನ್ ಇರ್ಬೋದು, ಶಶಿಕಲಾ ಜೊಲ್ಲೆ ಅವರು ಸಚಿವರಾಗಿದ್ದಂತಹ ಕಾಲದ ಮೊಟ್ಟೆ ಹಗರಣ ಇರ್ಬೋದು, ಈ ರೀತಿ ಒಂದೊಂದು ಇಲಾಖೆಗೆ ಸಂಬಂಧಪಟ್ಟ ಹಗರಣಗಳಲ್ಲಿ ಸಚಿವರು ಯಾಕೆ ಎಷ್ಟು ದಿನ ಮೌನ ವಹಿಸಿದ್ರು? ಕೇವಲ ಕೆಲವೇ ಕೆಲವು ಸಚಿವರು ಮಾತ್ರ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಗ್ರೆಸಿವ್ ಆಗಿದ್ರು, ಉಳಿದಂತವ್ರು ಯಾಕೆ ಸೈಲೆಂಟ್ ಆಗಿದ್ರು ಅನ್ನುವಂಥ ಪ್ರಶ್ನೆ ಹೇಳುತ್ತೆ. ಕೊನೆಗೂ ಕೂಡ ಇದೀಗ ಸಚಿವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ಮಾಡೋ ಮೂಲಕ BJP ಕಾಲದ ಹಗರಣಗಳಿಗೆ ಒಂದಷ್ಟು ಇತಿಶ್ರೀ ಆಡುವಂತ, ಅದಕ್ಕೆ ಚುರುಕು ಮುಟ್ಟಿಸುವಂತ ಕೆಲಸಕ್ಕೆ ಕಾಂಗ್ರೆಸ್ ಸರ್ಕಾರ ಮುಂದಾಗ್ತಾ ಇದೆ. ಮೇಲ್ನೋಟಕ್ಕೆ ನಾವು ದ್ವೇಷದ ರಾಜಕಾರಣ ಮಾಡೋದಿಲ್ಲ ಅಂತ ಹೇಳಿ ಪರಮೇಶ್ವರ್ ಸೇರಿದಂತೆ ಈ ಸಮಿತಿಯ ಸದಸ್ಯರು ಹೇಳ್ತಾ ಇದ್ದಾರೆ. ಆದ್ರೆ ಒಂದರ್ಥದಲ್ಲಿ ಇದು ತಾವು ಗಾಜಿನ ಮನೆಯಲ್ಲಿದ್ದು ಕಲ್ಲು ಹೊಡೆಸ್ಕೊಂಡಿದೀವಿ, ಹೀಗಾಗಿ ಎದುರುಗಡೆ ವಿರೋಧಿಗಳಿಗೂ ಕೂಡ ಕಲ್ಲು ಹೊಡಿಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮೇಲ್ನೋಟಕ್ಕಂತೂ ಕಂಡು ಬರ್ತಾ ಇದೆ. ಈ ಇಪ್ಪತ್ತಾರಕ್ಕೂ ಹೆಚ್ಚು ಹಗರಣಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಗತಿ ಎಲ್ಲರ ಮಟ್ಟಿಗೆ ಆಗಿದೆ ಅನ್ನುವಂಥದ್ದನ್ನ ಈ ಸಮಿತಿ ಪರಾಮರ್ಶೆಯನ್ನ ಮಾಡುತ್ತೆ. ಇನ್ಕ್ಲೂಡಿಂಗ್ ಬಿಟ್ಕಾಯಿನ್ ಹಗರಣ ಮತ್ತು ಪಿ ಎಸ್ ಹಗರಣ ಸೇರಿದಂತೆ ಅದನ್ನ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ಗೆ ಕೊಡಬೇಕು ಅನ್ನೋ ಬಗ್ಗೆಯೂ ಕೂಡ ಚರ್ಚೆ ನಡೀತಾ ಇದೆ. ಅದಕ್ಕೆ ಬೇಕಾದಂತ ಕಾನೂನು ತಜ್ಞರ ಸಲಹೆಯನ್ನು ಕೂಡ ಈ ಸಮಿತಿ ಪಡೆದುಕೊಳ್ಳುತ್ತೆ. ಆ ಮೂಲಕ BJP ನಾಯಕರನ್ನ ಕಟ್ಟಿ ಹಾಕುವಂತ ಒಂದಷ್ಟು ಪ್ರಯತ್ನಗಳನ್ನ ಇದೀಗ ಕಾಂಗ್ರೆಸ್ ಮಾಡಿದಂತೆ ಕಂಡು ಬರ್ತಾ ಇದೆ ರಂಗನಾಥ್.
ಎಸ್, ಓಕೆ, ಧನ್ಯವಾದ ಪ್ರಸನ್ನ ತಮ್ಮೆಲ್ಲ ಮಾಹಿತಿಗೆ. ಕಾಂಗ್ರೆಸ್ ಈ ರೀತಿಯ ಸ್ಥಿತಿ ಆದರೆ ಇನ್ನು BJP.